ನಗರದ ಶ್ರಾವಣ ಮಾಸದ ಕೊನೆಯ ಶುಕ್ರವಾರದಂದು ಶ್ರೀ ಹಿರೇದುರ್ಗಾದೇವಿ ಪಲ್ಲಕ್ಕಿ ಮಹೋತ್ಸವ ನಗರದ ಪ್ರಮುಖ ಬೀದಿಯಲ್ಲಿ ಸಂಚರಿಸುವ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮುಂಜಾನೆ ದೇವಿಗೆ ವಿವಿಧ ಹೂಗಳಿಂದ ಅಲಂಕರಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ದೇವಿಯ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿಟ್ಟು ಸಂಭ್ರಮದಿಂದ ಪಲ್ಲಕ್ಕಿ ಉತ್ಸವ ನಡೆಸಿದರು. ನಂತರ ಸಾವಿರಾರು ಭಕ್ತರು ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನ ಸ್ವೀಕರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಹಿರೇದುರ್ಗಾದೇವಿ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷ ಬಸವರಾಜ್ ಬಂಕರ್ ಎಸಿಎನ್ನೊಂದಿಗೆ ಮಾತನಾಡಿದರು.
ಶ್ರೀ ದುರ್ಗಾದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ ಹಾಗೂ ಇವತ್ತು ಗಜೇಂದ್ರಗಡ ಎಲ್ಲ ಸಮಾಜದ ವತಿಯಿಂದ, ಭೋವಿ ಸಮಾಜದ ವತಿಯಿಂದ ಇವತ್ತು ಪ್ರತಿ ವರ್ಷದಂತೆ ಇವತ್ತು ದುರ್ಗಾದೇವಿ ಕಡೆ ಶುಕ್ರವಾರ, ಶ್ರಾವಣ ಶುಕ್ರವಾರ ಒಂದು ಅನ್ನ ಸಂತರ್ಪಣೆ ಏರ್ಪಟ್ಟಿದ್ದು, ಇವತ್ತು ದುರ್ಗಾದೇವಿ ಟ್ರಸ್ಟ್ ಕಮಿಟಿಯವರು ಇವತ್ತು ಭಾಳ ಅದ್ಧೂರಿಯಾಗಿ ಆ ತಾಯಿ ಆಶೀರ್ವಾದದಿಂದ ಇವತ್ತೆಲ್ಲ ಭಕ್ತಾದಿಗಳನ್ನು ಕರೆಸಿ ಇವತ್ತು ಎಲ್ಲರೂ ಬಂದು ಈ ಅನ್ನ ಸಂತರ್ಪಣೆ ಭಾಗಿಯಾಗಬೇಕು. ಇವತ್ತು ಪಲ್ಲಕ್ಕಿ ಉತ್ಸವ ಇರುತ್ತೆ ಇಲ್ಲಿಂದ ಹಿಡಿದು ದುರ್ಗಾ ಸರ್ಕಲ್ವರೆಗೂ. ಅಲ್ಲಿ ಮತ್ತೆ ಅಲ್ಲಿನೂ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರುತ್ತೆ ದುರ್ಗಾ ಸರ್ಕಲಲ್ಲಿ. ಇವತ್ತು ಇಲ್ಲಿನೂ ಹೆಚ್ಚಿನ ಪ್ರಮಾಣ ಬಂದು ಇವತ್ತು ಎಲ್ಲರೂ ಬಂದು ಪ್ರಸಾದ ತೊಗೋಬೇಕು, ದುರ್ಗಾದೇವಿ ತಾಯಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ಇವತ್ತು ದುರ್ಗಾದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ, ಭೋವಿ ಸಮಾಜದ ವತಿಯಿಂದ ಇವತ್ತು ಎಲ್ಲ ಭಕ್ತಾದಿಗಳಿಗೆ ವಿನಂತಿ ಮಾಡ್ತೀವಿ. ಸುತ್ತಮುತ್ತಲು ಇವತ್ತು ಸುಮಾರು ಜನ ತಾಯಿ ಭಕ್ತರು ಇರೋದ್ರಿಂದ ಇವತ್ತೆಲ್ಲರೂ ಬಂದು ಇವತ್ತು ಈ ಅನ್ನ ಸಂತರ್ಪಣೆ ಭಾಗಿಯಾಗ್ತಾರೆ. ಅದಕ್ಕೆ ಅವ್ರಿಗೆಲ್ಲ ಆ ತಾಯಿ ದುರ್ಗಾದೇವಿ ಒಳ್ಳೇದು ಮಾಡಲಿ. ಇವತ್ತು ನಂತರ ಇವತ್ತು ನಮ್ಮ ವಾಡ್ಯದ ದನಿಯರಾದಂಥ ಅವರು ಇವತ್ತು ಅವರು ಬಂದು ಈ ಕಾರ್ಯಕ್ರಮ ಅವರು ಭಾಗಿಯಾಗ್ತಾರೆ. ಇವತ್ತು ಮರಾಠ ಸಮಾಜದವರು, ಬೋವಿ ಸಮಾಜ, ಇಡೀ ಗಜೇಂದ್ರಗಡ ಎಲ್ಲ ಸಮಾಜದವರು ಬಂದು ಈ ತಾಯಿ ಆಶೀರ್ವಾದ ಪಡೆದು ಅನ್ನ ಸಂತರ್ಪಣೆ ಪ್ರಸಾದ ತೊಗೊಂಡು ಹೋಗ್ಬೇಕಂತೇಳಿ ಇವತ್ತು ಟ್ರಸ್ಟ್ ಕಮಿಟಿ ವತಿಯಿಂದ ನಾವು ಅಲ್ಲಿ ವಿನಂತಿ ಮಾಡ್ಕೊತೀವಿ.
ಬಸವರಾಜ್ ಬಂಕರ್, ಮುಕಪ್ಪ ನಿಡ್ಗುಂದಿ, ಮುದಿಯಪ್ಪ ಮುಧೋಳ್, ಯಲ್ಲಪ್ಪ ಬಂಕರ್, ತಿರುಪತಿ ಕಲ್ವಡ್ಡರ್, ಮೂಕಪ್ಪ ಗುಡೂರ್, ಹನುಮಂತಪ್ಪ ಗೌಡ್, ಫಕೀರಪ್ಪ ನಿಡ್ಗುಂದಿ, ದುರ್ಗಪ್ಪ ಕಲ್ವಡ್ಡರ್, ನಾಗಪ್ಪ ಕೊಡಗನೂರ್, ಅನಿಲ್ ನಿಡ್ಗುಂದಿ, ಷಣ್ಮುಖಪ್ಪ ಚಿಲ್ಜೇರಿ, ಮಲ್ಲು ಕಲ್ವಡ್ಡರ್, ವೆಂಕಟೇಶ್ ಬಂಕರ್, ಹನುಮಂತಪ್ಪ ಲಕ್ಕನಕಟ್ಟಿ, ಬಸವರಾಜ್ ನಿಡ್ಗುಂದಿ, ನಾಗಪ್ಪ ಬಂಕರ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.